ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. 5 ಮಿನಿಟ್ಸಲ್ಲಿ fish fry, fish masala fry ಎಷ್ಟು ಚೆನ್ನಾಗಿ ಮಾಡ್ಕೋಬೋದು, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ಮತ್ತಿ ಇಲ್ಲಾಂದರೆ ಬಾಂಗ್ಡ, ಇಲ್ಲಾಂತಂದರೆ ನಾನು ತೋರಿಸಿರುವಂಥ ಮತ್ತಾಳಿ ಯಾವ ಫಿಶ್ ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಫಸ್ಟ್ ತವಾ ಇಟ್ಕೊಂಡು ಆಯಿಲ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಬಿಸಿ ಮಾಡ್ಕೋಬಾರ್ದು, ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 2 ಮಿನಿಟ್ಸ್ ಬಿಸಿ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಬಿಸಿ ಮಾಡಿಕೊಂಡ್ರೆ ಈ ಮಸಾಲ ಐಟಮ್ ಎಲ್ಲ ಸೀದೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು. ಅಚ್ಕಾರದ ಪುಡಿ, ಅರಿಶಿನ, ಪೆಪ್ಪರ್ ಪೌಡರ್, ಒಗ್ಗರಣೆಗೆ ಎಲೆ, ಲೆಮನ್ ಜ್ಯೂಸ್ ಮತ್ತು ಈ ಫಿಶ್ ನೋಡಿ. ಈ ಫಿಶ್ನ ನಾನು ಇಲ್ಲಿ ತೊಗೋತಾ ಇರೋದು. ಇದು ಬರೀ ಒಂದು 3 ಮಿನಿಟ್ಸಲ್ಲಿ ಆಗಿದೆ ಅಷ್ಟೇ. ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ಕೆಲವೊಮ್ಮೆ ಲೇಜಿ ಫೀಲ್ ಅನ್ಸತ್ತಲ್ವ, ಆವಾಗ ಈಸಿಯಾಗಿ ಮಾಡ್ಕೋಬೋದು. ಇವರಂತೂ ಲೇಜಿ ಅಂತ ಅಂದಿದ್ದೆ, ಇವರು ನೋಡಿ ಬಾಲಾನೇ ತೆಗ್ದಿಲ್ಲ ಫಿಶಿಂದು. ಬಟ್ ಓಕೆ, ನಾನು ಅದನ್ನು ಮೂಳೆ ಸಮೇತ ತಿಂತೀನಿ. ಈ ಥರ ಫಿಶ್ನ ನಾನು ಸಿಲ್ವರ್ ಫಿಶ್ ಕೂಡ ಅಷ್ಟೇ ಮೂಳೆ ಸಮೇತನೇ ತಿಂತೀನಿ, ನನಗೆ ಅದಿಷ್ಟ. ಹಾಗೆ ಇಲ್ಲಿ <laughs> ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಒಗ್ಗರಣೆಗೆ ನಾನು ಆ ಎಲೆನ ಹಾಕ್ಕೊಂಡಿದ್ದೀನಿ, ಕರಿ ಲೀವ್ಸ್ನ ಹಾಕ್ಕೊಂಡಾದ್ಮೇಲೆ ನೋಡಿ ಈ ಥರ ಮಸಾಲಾನ ಹಾಕೋತಾ ಇದ್ದೀನಿ. ಡೈರೆಕ್ಟು ಆಯಿಲಿಗೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ ನೋಡಿ. ಇದು ಈ ಥರ ಮಿಕ್ಸ್ ಆದಮೇಲೆ ನಾವೇನು ಮಾಡಬೇಕು ನೋಡಿ, ಸಿಮ್ಮಲ್ಲೇ ಮಿಕ್ಸ್ ಮಾಡಬೇಕಾಗತ್ತೆ. ಈ ಥರ ಪೇಸ್ಟ್ ಆಗುತ್ತೆ ಅದು. ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ, ಇಲ್ಲ ಅಂತಂದರೆ ಆಯಿಲ್ನ ಹಾಕ್ಬೋದು ನಾವು. ಆಮೇಲೆ ಅದಕ್ಕೆ ನಾವು ಇಲ್ಲಿ ಲೆಮನ್ ಜ್ಯೂಸ್ನ ಹಾಕೋಬೇಕಾಗತ್ತೆ. ನಿಂಬೆ ಹಣ್ಣಿನ ರಸನ ಹಾಕ್ಕೊಂಡು ಉಪ್ಪನ್ನು ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕಾಗತ್ತೆ, ನೆನಪಿರಲಿ, ಇಲ್ಲಾಂದರೆ ಎಲ್ಲ ವೇಸ್ಟ್ ಆಗೋಗ್ಬಿಡತ್ತೆ, ಹಾಳಾಗೋಗ್ಬಿಡತ್ತೆ ನೋಡಿ. ಫಿಶ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಫಿಶ್ ಹಾಕಿದ ತಕ್ಷಣ ನಾವು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಹೀರ್ಕೋಬೇಕಲ್ವಾ, ಅದಕ್ಕೆ 1 ಮಿನಿಟ್ ಬಿಟ್ಟು ನೋಡಿ ಈ ಥರ ಆಗಿದೆ ಇದು. ಈ ರೀತಿಯಲ್ಲಿ ಬರುತ್ತೆ ಇದು. ಇದು ಈ ಫಿಶ್ ಆಗಿರೋದ್ರಿಂದ ಬೇಗನೆ ಕುಕ್ ಆಗುತ್ತೆ. ಹಾಗೂ ಮತ್ತಿ ಫಿಶ್ ಆದ್ರೂ ಕೂಡ, ಬೂತಾಯಿ ಫಿಶ್ ಆದ್ರೂ ಕೂಡ ಅದು ಬೇಗನೆ ಕುಕ್ ಆಗಿಬಿಡತ್ತೆ. ಆಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನನಗೆ ಸ್ಪೆಷಲಿ ಕೊತ್ತಂಬರಿ ಸೊಪ್ಪು ಅಂದರೆ ತುಂಬ ಇಷ್ಟ. ನನಗೆ ಯಾವ ಫುಡ್ಗೂ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟೇ ತಿನ್ನೋದು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಸರ್ವ್ ಮಾಡ್ಕೊಂಡು ತಿಂದ್ಬಿಟ್ರೆ ಇದಕ್ಕೆ ಸಾಂಬಾರು ಬೇಡ, ಕರ್ರಿ ಬೇಡ, ಗ್ರೇವಿ ಬೇಡ, ಏನು ಬೇಡ. ಇದರಲ್ಲೇ ತುಂಬ ಚೆನ್ನಾಗಿ ತಿನ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಕೂಡ. ಇದು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ರೀಲ್ಸಲ್ಲಿ, ಕೇರಳದವ್ರ ರೀಲ್ಸ್ ನೋಡಿಬಿಟ್ಟು ಇದು ಮಾಡಿರೋದು. ಬಟ್ ಫಸ್ಟ್ ಟೈಮ್ ಮಾಡಿದ್ದೆ, ಇದು ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ನಾನಿಲ್ಲಿ ಕರಿ ಲೀವ್ಸ್ನ ಎತ್ತಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಕರಿ ಲೀವ್ಸ್ ತಿನ್ನುವಾಗ ಸಿಕ್ಕಿದ್ರೆ ಅದು ಇಷ್ಟ ಆಗಲ್ಲ. ಅದು ಫ್ಲೇವರ್ ಅಷ್ಟೇ ಗಮ್ ಅನ್ಬೇಕು ಒಗ್ಗರಣೆ ಕೊಟ್ಟಾಗ ಅಷ್ಟೇ. ನೋಡಿ, ನಾನು ಇದನ್ನು ಮೂಳೆ ಸಮೇತ ತಿಂತಾಯಿದ್ದೀನಿ, ಮುಳ್ಳಿನ ಜೊತೆಲೇ ತಿಂತಾಯಿದ್ದೀನಿ. ಏನು ಹೆದರ್ಕೊಳ್ಬೇಕಂತ ಇಲ್ಲ, ಇದೇನು ಚುಚ್ಚಲ್ಲ ಬಾಯಿಗೆಲ್ಲ.
ತುಂಬ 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 ಚೆನ್ನಾಗಿ ಬಂತು. ಇದಿಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀವು ಆರಾಮಾಗಿ ಈಸಿಯಾಗಿ ಮಾಡಿಬಿಟ್ಟು ನೋಡಿ. ಇಷ್ಟೇ ಐಟಮ್ ಮನೇಲಿ ಏನು ಐಟಮ್, ಈ ಐಟಮ್ ಮನೇಲಿ ಯಾವತ್ತೂ ಇದ್ದೇ ಇರುತ್ತೆ. ಏನು ಅಂಗಡಿಗೆ ಹೋಗಿ ತೊಗೊಬರ್ಬೇಕು, ಇಷ್ಟು ಐಟಮ್ ಇಲ್ಲ ಅಂತೆಲ್ಲ ಏನೂ ಇಲ್ಲ. ನಾರ್ಮಲಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನಂಗೆ ತುಂಬಾ ಇಷ್ಟ ಆಗೋಗ್ಬಿಡ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಟ್ಟು. Thank you so much. Bye.